ನನ್ನ ಜೊತೆ ಒಂದ್ಸಲ ಓಂಕಾರ ಹೇಳಿ ಎಲ್ರು. ಓ ಮೌನವಾಗಿರ್ಬೇಕು, ಇಲ್ಲಾಂದ್ರೆ ಒಂದ್ ತಾಸು ಬರೀ ಓಂಕಾರ ಹೇಳ್ತೀನಿ. ದಯವಿಟ್ಟು ಯಾರು ಮಾತಾಡಬೇಡಿ. ನಾನು ಎರಡೇ ಮಾತು ಹೇಳಿ ಮುಗಿಸ್ತೀನಿ, ಸಮಯ ಆಗಿದೆ. ವೇದಿಕೆ ಮೇಲೆ ಇರುವಂತ ಎಲ್ಲ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ಭಕ್ತಿಯ ನಮನಗಳು. ನಾನೊಬ್ಬ ಯೋಗ ಸಾಧಕನಾಗಿ ಎರಡು ಯೋಗದ ವಿಚಾರಗಳು ಮಾತ್ರ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲ ಹಿರಿಯರು, ವಾಗ್ಮಿಗಳು ಮಾತನಾಡುವಾಗ ಯುವಕರು ಹೆಂಗಿರ್ಬೇಕು ಅಂತ ಹೇಳಿ ವಿಧ ವಿಧವಾದ ರೀತಿಯಿಂದ ತಮ್ಗೆ ಹೇಳಿದ್ದಾರೆ. ಯುವಕರು ಬುದ್ಧಿಜೀವಿಗಳಾಗಿರ್ಬೇಕು, ದೇಶಕ್ಕಾಗಿ ಸಮಾಜಕ್ಕಾಗಿ ಏನಾರು ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ಭಾವನೆ, ಭಾವ, ಭಕ್ತಿ ಇರಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ಆದ್ರೆ ಅದು ಎಲ್ಲ ಆಗ್ಬೇಕಾದ್ರೆ ಆರೋಗ್ಯ ಇರಬೇಕು. ಆರೋಗ್ಯ ಇಲ್ಲದೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ ಜೀವನದಲ್ಲಿ. ಓಂ ಓಂ ಓಂ, ಈ ಕಡೆ ನೋಡಿ, ಯಾಕೆ ಮಾತಾಡ್ತೀರಿ? ಓ ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಸಿದ್ದೇಶ್ವರಪ್ಪಗಳು ನಮ್ ಜೊತೆ ಇದ್ದಾರೆ. ನೀವು ಹೆಂಗ್ ಮಾತಾಡಿದ್ರೆ ಮತ್ತೆ ಅವ್ರಿಗೆ ಹೆಂಗ ಗೌರವ ಕೊಟ್ಟಂಗಾಗತ್ತೆ? ಅದಕ್ಕೆ ದಯವಿಟ್ಟು ವೇದಿಕೆ ಮೇಲಿರುವಂತ ಎಲ್ಲ ಪೂಜ್ಯರು ಸಿದ್ದೇಶ್ವರ ಅಪ್ಪಾಜಿಯವರ ರೂಪದಲ್ಲಿ ಇದ್ದಾರೆ. ದಯವಿಟ್ಟು ಮೌನವಾಗಿ ಎಲ್ಲರ ವಾಣಿಯನ್ನು ಕೇಳೋಣ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಅರ್ಥ ಆಗಿಲ್ಲ ಅಂದ್ರೆ ಜೀವನದಲ್ಲಿ ಮುಂದುವರಿಯೋದು ಬಹಳ ಕಷ್ಟ ಐತಿ. ಬರೀ ಭಾಷಣ, ದೊಡ್ಡ ದೊಡ್ಡ ಮಾತುಗಳು ಉಪಯೋಗ ಬರುವುದಿಲ್ಲ. ನಾವು ನಮ್ಮ ಆರೋಗ್ಯವನ್ನು ಕಾಪಾಡೋದ್ರ ಜೊತೆಗೆ ನನ್ಗೆ ಕೇಳೋದಾದ್ರೆ ಈ ಭಾರತ ದೇಶದಲ್ಲಿ ದೊಡ್ಡವರು ಏನನ್ನೋ ದೊಡ್ಡ ಸೇವೆ ಮಾಡ್ತಾರೆ, ನಾವು ಸಾಮಾನ್ಯರು, ನಮ್ಮಿಂದ ಏನು ಸಾಧ್ಯ ಅಂತ ಸಾಮಾನ್ಯ ಎಲ್ಲರೂ ಭಾವಿಸ್ತೀರಿ. ನೀವು ಆರೋಗ್ಯವಾಗಿದ್ದು ಬಿಟ್ರೆ ಅದಕ್ಕಿಂತ ಶ್ರೇಷ್ಠ ದೇಶ ಸೇವೆ ಇನ್ನೊಂದಿಲ್ಲ. ನಿರೋಗಿಯಾಗಿ ಬದುಕೋದೇ ಶ್ರೇಷ್ಠ ರಾಷ್ಟ್ರ ಸೇವೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಮನೆಯಲ್ಲಿ ಒಬ್ಬರಿಗೆ ಜ್ವರ ಬಂದ್ರೆ ಇಡೀ ಕುಟುಂಬದ ಸದಸ್ಯರೆಲ್ಲ ಎಷ್ಟು ದುಃಖಿಗಳಾಗ್ತಾರೆ. ಅದಕ್ಕೆ ನಾವು ನಿರೋಗಿಗಳಾಗಿ ಬದುಕೋಣ. 24 ಗಂಟೆಗಳಲ್ಲಿ 1 ಗಂಟೆ ಯೋಗಕ್ಕೆ ಕೊಡಬೇಕು. ನೀವು ಯುವಕರಿದ್ದೀರಿ, ನಿಮಗಾಗಿ ನಾನು ಇಲ್ಲಿ ಎರಡು ವಿಚಾರ ಹೇಳಲಿಕ್ಕೆ ಬಯಸ್ತೇನೆ. ನಾನು ರಾಜಸ್ಥಾನದಿಂದ ಬಂದಿರೋದು. ಕರ್ನಾಟಕದಲ್ಲಿ ಒಬ್ಬರ ಮನೆಯಾಗ ಪಾತ್ರೆ ತೊಳೆಯಕ್ ಬಂದೆ.
13 ವರ್ಷ ನನಗೆ ವಯಸ್ಸು, ಆದ್ರೆ ಇಂಥ ಪೂಜ್ಯರ ಸಾನ್ನಿಧ್ಯ ಸಿಕ್ತು. ನಾನು ಯೋಗ ಕಲಿತೆ. ಯೋಗ ಕಲಿತಾ ಕಲಿತಾ ನಾನು ಉದ್ಯೋಗ ಶುರು ಮಾಡಿದ್ದೆ. ಈಗ ವರ್ಷಕ್ಕೆ 250 ಕೋಟಿ ಉದ್ಯೋಗ ಐತಿ. ಆದರೆ ತಿಂಗಳಿಗೆ 2 ದಿನ ಅಥವಾ 3 ದಿನ ಉದ್ಯೋಗಕ್ಕೆ ಕೊಡ್ತೀನಿ. 25, 28 ದಿನ ಯೋಗ ಪ್ರಚಾರಕ್ಕೆ ಕೊಡಕತ್ತೀನಿ. ಲಕ್ಷಾಂತರ ಜನರಿಗೆ ಯೋಗಾಭ್ಯಾಸ ಮಾಡಿಸಿದ್ದೀನಿ. ಪೂಜ್ಯರು ಒಂದ್ಸಲ ಆಶೀರ್ವಾದದಲ್ಲಿ ಹೇಳಿದ್ರು, ಬಾಬಾ ರಾಮದೇವರು ಯೋಗ ಭಾರತ ಮಾಡ್ತಾರೆ, ಭವರ್ಲಾಲ್ ಆರ್ಯ ಯೋಗ ಕರ್ನಾಟಕ ಮಾಡ್ತಾರೆ ಅಂತ ಹೇಳಿ ಅವರ ಆಶೀರ್ವಾದದಿಂದ 35 ಲಕ್ಷ ಜನರಿಗೆ ಇಲ್ಲಿ ತನಕ ಯೋಗಾಭ್ಯಾಸ ಮಾಡಿಸೀನಿ. ಆದರೆ ನಿನ್ನೆ ಪರಮ ಪೂಜ್ಯ ಈಶ ಪ್ರಸಾದ ಸ್ವಾಮಿಗಳ ಜೊತೆ ಮಾತಾಡ್ತಾ ಇವತ್ತು ಬೆಳಗ್ಗೆ ಯೋಗಾಭ್ಯಾಸದಲ್ಲಿ ಕೂಡ ಹೇಳಿದ್ದೀನಿ, ಹಳ್ಳಿ ಗ್ರಾಮೀಣ ಭಾಗದಲ್ಲಿ ನಾವು ಹೆಚ್ಚು ಯೋಗದ ಪ್ರಚಾರ ಮಾಡಬೇಕು ಅಂತ ಹೇಳಿ ಈ ಮಠದಲ್ಲಿ ಗ್ರಾಮೀಣ ಭಾಗದ ಯೋಗ ಶಿಕ್ಷಕರ ತರಬೇತಿ ಶಿಬಿರ ನಾವು ಇಲ್ಲಿ ಆಯೋಜನೆ ಮಾಡೋರಿದ್ದೀವಿ. ಎಲ್ಲ ಹಳ್ಳಿಯಿಂದ ಐದೈದು ಜನ ಆ ಯೋಗ ಶಿಬಿರಕ್ಕೆ ಬಂದು ಯೋಗವನ್ನು ಕಲಿತು ನಿಮ್ಮ ಗ್ರಾಮೀಣ ಭಾಗದ ಹಳ್ಳಿ ಜನರಿಗೆ ಯೋಗಾಭ್ಯಾಸ ಮಾಡಿಸಬೇಕು. ಜೊತೆಗೆ ಮನೆಗೊಬ್ಬರು ಯೋಗ ಶಿಕ್ಷಕರಾದ್ರೆ ಆ ಕುಟುಂಬ ಆರೋಗ್ಯವಾಗಿ ಇದ್ರೆ ಈ ದೇಶ ಆರೋಗ್ಯವಾಗಿರ್ತದೆ ಅಂತ ಹೇಳಿ ನಾವೊಂದು ಅಭಿಯಾನ ಆರಂಭ ಮಾಡಿದ್ದೀವಿ. ಅದಕ್ಕೆ ನೀವೆಲ್ಲರೂ ಭಾಗಿಯಾಗಬೇಕು. ನಿತ್ಯ ಬೆಳಗ್ಗೆ 6 ಗಂಟೆಗೆ ನಾನು ಫೇಸ್ಬುಕ್ ಲೈವ್ನಲ್ಲಿ ಭವರ್ಲಾಲ್ ಆರ್ಯ ಅಂತ ಒಂದು ಫೇಸ್ಬುಕ್ ಪೇಜ್ ಇದೆ, ಕನ್ನಡದಲ್ಲಿ ನಿತ್ಯ ನಿರಂತರ ಯೋಗದ ಅಭ್ಯಾಸ ಮಾಡಿಸ್ತೀನಿ. ನಿಮ್ಮ ಮನೆಗೆ ಬರ್ತೀನಿ, ಅದು ಆನ್ ಮಾಡಿಕೊಂಡು ನನ್ನ ಜೊತೆ ಯೋಗ ಮಾಡಿ ನಿರೋಗಿಯಾಗಿರಿ, ಉಪಯೋಗಿಯಾಗಿರಿ, ಸಹಯೋಗಿಯಾಗಿರಿ. ಧನ್ಯವಾದ.